ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಏನಿವತ್ತು ನಾನು ಬಂದು ಕುಂತಿದ್ದೇನೆ ಅಂತ ಕೇಳ್ತಿದ್ದೀರಾ? ಹಾಗೇನಿಲ್ಲ, ಒಂದು ವಿಷಯನ ಹೇಳಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಇವತ್ತು ಈ ಪ್ಲ್ಯಾಟ್ಫಾರ್ಮ್ ಬಂದು ಮಾತಾಡ್ತಿರೋದು. ತುಂಬ ಅಂದರೆ ತುಂಬ ಜನ ನಮಗೆ ಕಾಲ್ ಮಾಡಿ ಕೇಳ್ತಾ ಇರ್ತಾರೆ, ಸರ್ ನೀವು ಬೆಂಗಳೂರು ಬಂದುಬಿಡಿ, ಒಂದು ಕ್ಲಿನಿಕ್ ಇಡಿ, ನಮಗೂ ಕೂಡ ಕಡಿಮೆ ಚಾರ್ಜ್ಗಳಲ್ಲಿ ತುಂಬ ಎಲ್ಲ ವಿದ್ಯೆಗಳನ್ನು ಕ ನೀವು ಹೇಗಾದರೂ ಕೊಡ್ತಾ ಇದ್ದೀರಾ ವಿದ್ಯೆಗಳನ್ನು ಕಡಿಮೆ ಫೀಸಲ್ಲಿ, ಹಾಗೇನೆ ಕನ್ಸಲ್ಟೇಷನ್ ಕೊಡಿ ಅಂಥೇಳಿ. ನಾವು Anushka ಮತ್ತು ನಾವು ಹಳ್ಳಿಗೆ ಬಂದಿದ್ದು ಯಾವುದೇ ಜಂಜಾಟಗಳು ಬೇಡ ಸಿಟಿದು ಅಂತ ಹೇಳಿ. ಬಟ್ ಏನಾಗ್ತಿದೆ ಅಂತ ಹೇಳಿದರೆ, ನಾವು ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಏಳರಲ್ಲಿ ಸ್ಟಾರ್ಟ್ ಮಾಡಿದ್ದು ಇದನ್ನೆಲ್ಲನೂ ಈ ಸೋಷಿಯಲ್ ಮೀಡಿಯಾ ಮುಖಾಂತರ. ಈ ColorTherapy, Occupunture, ಸೀಡ್ಸ್ ಮೊದಲು ಇತ್ತು, ಇಲ್ಲ ಅನ್ನಲ್ಲ, ಬಟ್ ಅದನ್ನು ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಸ್ಟಾರ್ಟ್ ಮಾಡಿದಾಗ ತುಂಬ ಜನ ಬೆನಿಫಿಟ್ ತೊಗೊಂಡ್ರಿಂದ ಒಂದು ಹತ್ತತ್ರ ಒಂದು ಮೂರು ಸಾವಿರ ಜನ ನಮ್ಮಲ್ಲಿ ಆಲ್ರೆಡಿ ಕಲ್ತೋರಿದ್ದಾರೆ. ಅವರು ತಮ್ಮ ದಿನನಿತ್ಯ ಚಟುವಟಿಕೆಗಳಲ್ಲಿ ಈ ಕೋರ್ಸ್ಗಳನ್ನ ಕಲಿತು ಟ್ರೀಟ್ಮೆಂಟ್ ಕೂಡ ಕೊಡ್ತಾ ಇದ್ದಾರೆ. ಒಳ್ಳೆಯ ವಿಷಯ, ನನಗೆ ತುಂಬ ಒಂದು ಹೆಮ್ಮೆ ವಿಷಯ. ಇತ್ತೀಚಿನ ದಿನಗಳು ಏನಾಗಿದೆ ಅಂತ ಹೇಳಿದ್ರೆ, ಆ ವಿದ್ಯೆಗಳು ತುಂಬ ಕಡಿಮೆ ಹಣದಲ್ಲಿ ಕಲ್ತಿರೋದು ಎಲ್ಲರೂ ಒಂದು ಇಪ್ಪತ್ತು ಮೂವತ್ತು ಸಾವಿರದಲ್ಲಿ ಆ ವಿದ್ಯೆಗಳನ್ನ ಕಲ್ತಿರೋದು. ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಮೊದಲೆಲ್ಲ ನಾವು ಸೇವೆ ಮಾಡಬೇಕು, ನಾವು ಜನರಿಗೆ ನೋಡಬೇಕು, ಜನರೊಟ್ಟಿಗೆ ನಾವು ಬೆರಿಬೇಕು, ಹಾಗೆ ಹೀಗೆ ಅಂತ ಹೇಳಿ ಕಲ್ತವರು ಇವತ್ತಿನ ದಿನಗಳಲ್ಲಿ ಅದು ಒಂದು ನಿಮಿಷ ಎರಡು ನಿಮಿಷ ಅಟೆಂಡ್ ಮಾಡಿ ಒಂದು ಸಾವಿರ ಒಂದೂವರೆ ಸಾವಿರ ಚಾರ್ಜ್ ಮಾಡುವಂಥದ್ದು ಆಗ್ಬಿಟ್ಟಿದೆ. ನಮ್ಗತ್ರ ಇರಲ್ಲ ಅದು ಎಕ್ಸೆಸ್, ಅದಕ್ಕೆ ನಾವು ಹೋಗಿ ಹೇಳಲಿಕ್ಕಾಗಲ್ಲ. ನನ್ನ ಹೀಲರ್ಸ್ಗಳಿದ್ರೆ ನಾನು ಹೇಳ್ಬೋದು. ತುಂಬ ಕಡೆ ನಮ್ಮ ಕಡೆನೂ ಕಲ್ತಿದ್ದಾರೆ, ಎಲ್ಲ ಕಡೆನೂ ಕಲ್ತಿದ್ದಾರೆ. ಅವರೆಲ್ಲ ಏನು ಮಾಡ್ತಾರೆ ಅಂದರೆ ಒಂದು ಸಾವಿರ ಒಂದೂವರೆ ಸಾವಿರ ಕೇಳಿದರೆ, ಇಲ್ಲ ನಾವು ತುಂಬ ಕಲ್ತಿದ್ವಿ, ಅದಕ್ಕೆ ಹಂಗೆ ಮಾಡಿದ್ದೇವೆ ಹಿಂಗೆ ಮಾಡಿದ್ದೇವೆ ಅಂತ ಹೇಳಿ. ನನಗೇನು ಬೇಜಾರಾಗ್ತಿದೆ ಅಂತ ಹೇಳಿದ್ರೆ, ನೋಡಿ, ಒಂದು ಕಾಳು ಒಂದು ಒಂದು ಏನು ಒಂದು ಅಕ್ಯುಪ್ರೆಷರ್ ಟೂಲ್ ಹಾಕಿ ಒಂದು ನಿಮಿಷಕ್ಕೆ ನೀವು ಒಂದು ಸಾವಿರ ದುಡಿತೀರ ಅಂತ ಹೇಳಿದ್ರೆ ಅರವತ್ತು ನಿಮಿಷಕ್ಕೆ ಎಷ್ಟಾಯಿತು? ಅರವತ್ತು ಸಾವಿರ ಆಯಿತು. ಹಾಗೆ ಒಂದು ನೂರು ಜನ ಇನ್ನೂರು ಜನ ಅಟೆಂಡ್ ಮಾಡಿದ್ರೆ ಎಷ್ಟಾಯಿತು? ಎರಡು ಲಕ್ಷ ಮೂರು ಲಕ್ಷ ಆಯಿತು. ಒಂದು ಸುದ್ದಿ ಹೇಳ್ತಿರೋದು ಆಯ್ತು ಎಲ್ಲಾನು. ಒಬ್ರಿಗೆ ಇಪ್ಪತ್ತು ಜನ ಬರ್ತಾರೆ, ಒಬ್ರಿಗೆ ಐವತ್ತು ಜನ ಬರ್ತಾರೆ, ಒಬ್ರು ನೂರು ಜನ ಬರ್ತಾರೆ. ಇದ್ರದ್ದು ಏನಾಗುತ್ತೆ ಅಂತ ಹೇಳಿದ್ರೆ, ಈ ವಿದ್ಯೆಗಳು ಜನಸಾಮಾನ್ಯರಿಗೋಸ್ಕರ ನಾವು ಮಾಡಿರೋ ವಿದ್ಯೆಗಳು, ಅಂದರೆ ಕೊಟ್ಟಿರೋ ವಿದ್ಯೆಗಳು. ಆ ಏನು ಬೇಸ್ ಇದೆ ಅಲ್ಲ, ಅದೇನು ನಾವು ಕೊಟ್ಟಿರೋ ಬೇಸ್ ಇದೆ ಅಲ್ಲ, ಅದು ಉದ್ದೇಶ ಎದಕ್ಕೆ ಅಂತ ಹೇಳಿದ್ರೆ ಜನಸಾಮಾನ್ಯರಿಗೆ ಯೂಸ್ ಆಗಲಿ ಅಂತ. ಯಾಕಂದ್ರೆ ಹಣ ಇಲ್ಲ ಇದರಲ್ಲಿ. ಒಂದು ಕಾಳು ಹಾಕೋದ್ರಿಂದ ನೀವೇನು ಪಿ ಎಚ್ ಡಿ ಮಾಡ್ತಾ ಇಲ್ಲ, ನೀವೇನು ಎಂ ಬಿ ಬಿ ಎಸ್ ಮಾಡ್ತಾ ಇಲ್ಲ, ನೀವೇನು Ayurveda ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಹಾಕಿಲ್ಲ. ಇಲ್ಲಿ ಕಲ್ತಿದ್ದೆ ಒಂದು ಇಪ್ಪತ್ತು ಮೂವತ್ತು ಸಾವಿರದ ಒಳಗಡೆ. ಆ ನಮ್ಮ ಟೈಮಲ್ಲಿ ಇನ್ನೂ ಇನ್ನೂ ಕಡಿಮೆ ಕಲ್ತಿದ್ದಾರೆ ಇದನ್ನು. ಈ ಕೋರ್ಸ್ಗಳು ಹದಿನೈದು ಹತ್ತು ಸಾವಿರಗೆಲ್ಲ ನಾವು ಕೊಟ್ಬಿಟ್ಟಿದ್ದಾರೆ ಆ ಟೈಮಲ್ಲಿ ಅಡ್ವಾನ್ಸ್ ಕೋರ್ಸ್ಗಳನ್ನು. ಈಗ ನೋಡಿ, ನಾ ಕೇಳ್ಬೋದು, ಸರ್ ಒಂದು ಗಂಟೆ ಒಂದೂವರೆ ಗಂಟೆ ನನಗೆ ಸಮಯ ಕೊಟ್ಟರೆ, ಭವ್ಯ ನಮ್ಮಲ್ಲಿದ್ದಾರೆ, ಅವ್ರು ಒಬ್ಬರಷ್ಟೇ ಎಂಟುನೂರು ತೊಗೋತಾರೆ. ಯಾಕಂದರೆ ಆ ಲೇಡಿ ಆ ಮಕ್ಕಳಿಗೆ ಆಯಿತು, ಯಾರು ಬಂದಾಗ ತುಂಬ ಕಾಟ ಕೊಡ್ತಾ ಇರುತ್ತೆ. ಒಂದು ಒಂದೂವರೆ ಗಂಟೆ ಆ ಹೆಣ್ಣು ಟೈಮ್ ಕೊಡುತ್ತೆ ಅಲ್ಲಿ ಆಟಿಸಮ್ ಮಕ್ಕಳಿಗೆ. ಅವಾಗೇನಾಗುತ್ತೆ, ಓಕೆ, ಆವಾಗ ಒಂದು ಎಂಟುನೂರಲ್ಲಿ ಒಂದು ಎರಡು ಸಾವಿರ ಕೊಟ್ಟರು ಅಡ್ಡಿಲ್ಲ. ಕೇವಲ ಒಂದು ನಿಮಿಷ, ಒಂದೂವರೆ ನಿಮಿಷ, ಎರಡು ನಿಮಿಷ ನೋಡೋಂಗಿಲ್ಲ. ಯಾಕಂದ್ರೆ ನೀವು ಯಾವಾಗ ನಿಮ್ಗೆ ಹೀಲ್ ಆಗ್ಬೇಕಂತ ಹೇಳಿದ್ರೆ ನೀವು ನೂರು ಪ್ರತಿಶತ ಆ ಪೇಷಂಟ್ಗೆ ಸಮಯ ಕೊಡಬೇಕಾಗುತ್ತೆ. ಯಾರು ಸಮಯ ಕೊಡಲ್ವೋ ಅವ್ರು ಕೇವಲ ಹಣ ಹೋಗ್ಬೋದು ಅಷ್ಟೇ. ನಾವು ಅದು ಉದ್ದೇಶ ನಮ್ದು ಇದ್ದಿದ್ದಿಲ್ಲ. ಇವಾಗ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಮುಟ್ಟಿದ್ರೆ ಏಳ್ನೂರೈವತ್ತು, ಒಂದು ಸಾವಿರ, ಒಂದು ಸಾವಿರದ ಇನ್ನೂರು, ಜ ಅರ್ಜೆಂಟ್ ಬೇಕಂದ್ರೆ ಒಂದೂವರೆ ಸಾವಿರ. ಇಲ್ಲಿ ಏನಾಗ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಈ ವಿದ್ಯೆಗಳು ನೋಡಿ, ಬೇರೆಯವ್ರು ಕಂಪೇರ್ ಮಾಡಿ ಮೊದಲು ತಾವು ಹೇಳ್ತಿದ್ರು ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಹೇಳಿ. ನೋಡಿ, ಎಮ್ ಬಿ ಬಿ ಎಸ್ ಡಾಕ್ಟರ್ಗಳು ಪಾಪ ಐದು ವರ್ಷ ಏಳು ವರ್ಷ ಹತ್ತು ವರ್ಷ ಕಲಿತಾರೆ, ಅವರು ಕೋಟ್ಯಾಂತರ ರೂಪಾಯಿ ಹಾಕ್ತಾರೆ. ಸೀನಿಯರ್ ಅಸಿಸ್ಟೆಂಟ್ಗಳೆಲ್ಲ ಈಗ ಕ್ಲಿನಿಕ್ಗಳಿಗೆ ಹೋದರೆ ಒಂದು ಐದುನೂರು ಸಾವಿರ ಚಾರ್ಜ್ ಮಾಡ್ತಾರೆ. ಲ್ಯಾಬ್ಗಳ ಸರ್ಟಿಫಿಕೇಟು ಮೆಡಿಸಿನ್ ಅಂತೇಳಿ ಅವ್ರಿಗೆ ಮಾಡ್ಬೋದು, ಯಾಕಂದ್ರೆ ಅಲ್ಲಿ ಎಮ್ ಆರ್ ಪಿ ಇರುತ್ತೆ. ಕೇವಲ ಕನ್ಸಲ್ಟೇಷನ್ಗೋಸ್ಕರ ಒಂದು ಸಾವಿರ ಮಾಡಿಬಿಟ್ರೆ ಮತ್ತೊಂದು ನಾಲ್ಕೈದು ಸೀಟಿಂಗ್ ಹೋಗಬೇಕಾಗುತ್ತೆ, ಐದು ಸಾವಿರ ಆಗುತ್ತೆ. ಒಂದು ರಿಕ್ಷಾ ಡ್ರೈವರ್ ಆಯಿತು. ಉತ್ತರ ಕರ್ನಾಟಕದಿಂದ ನನಗೆ ಎದಕ್ಕೆ ವಿಡಿಯೋ ಮಾಡೋಕಂತ ಹೇಳಿದ್ರೆ, ಉತ್ತರ ಕರ್ನಾಟಕದ ಒಂದು ಫ್ಯಾಮಿಲಿ ಏಳು ಜನ ನಮ್ಮ ಬೆಂಗಳೂರು ಹೋಗಿದ್ರಂತೆ ಒಂದು ಕ್ಲಿನಿಕ್ಗೆ. ಸರ್, ನಾನು ನಿಮ್ಮ ಮುಖಗಳೆಲ್ಲ ನೋಡಿ ಹೋಗ್ತೇವೆ, ನಮಗೇನೋ ನಂಬರ್ ಸಿಕ್ತು, ಯಾರ್ದೋ ಹೋದ್ವಿ ನಾವು, ಹನ್ನೊಂದು ಸಾವಿರ ಚಾರ್ಜ್ ಮಾಡಿದಾರೆ ಅವ್ರಿಗೆ ಹೆಚ್ಚು ಕಡಿಮೆ. ಅವ್ರು ಅಂತ ಇದ್ರು, ಸರ್ ನನಗೆ ಚಾರ್ಜ್ ಮಾಡಿದ ಕೂಡಲೇ ಕೊಟ್ಟಿಲ್ಲ ಅಂದ್ರೆ ನಂಗೆ ಮರ್ಯಾದೆ ಹೋಗ್ಬಿಡುತ್ತೆ. ಹೆಚ್ಚು ಕಮ್ಮಿ ಎಂಟು ಸಾವಿರ ರೂಪಾಯಿ ಕೊಟ್ಟು ಬಂದ್ರಂತೆ ಏಳು ಜನಕ್ಕೆ. ಐದು ನಿಮಿಷ ಇದ್ರಂತೆ ಎಲ್ಲರೂ, ಎಲ್ಲರಿಗೂ ಐದು ನಿಮಿಷದಲ್ಲಿ ಮುಗಿಸ್ಬಿಟ್ರಂತೆ. ಇದು ಯಾವ ಥರ ಅನ್ಯಾಯ ಅಂತ ಹೇಳಿ. ಯಾಕಂದರೆ ಅನ್ಯಾಯ ನೋಡಿ ಕೂಡ ನೀವು ಸುಮ್ಮನಿದ್ರಿ ಅಂತ ಹೇಳಿದ್ರೆ ನಮ್ಮಂಥ ಹೇಡಿಗಳು ಯಾರಿಲ್ಲ ಅಂತ ಹೇಳಿ. ಯಾಕಂದರೆ ಇದ್ರ ವಿರುದ್ಧ ಪ್ರತಿಭಟನೆ ಮಾಡ್ಕೊಂತೂ ಆಗಲ್ಲ, ನಾವು ಹೋಗಿ ಅಲ್ಲಿ ಸ್ಟ್ರೈಕ್ ಮಾಡೋಕ್ಕೂ ಆಗಲ್ಲ. ತುಂಬ ಅಂಥ ಕ್ಲಿನಿಕ್ಗಳಿದೆ, ನಿಮ್ಗೆ ಗೊತ್ತಾಗ್ಬೋದು ಯಾವ ಕ್ಲಿನಿಕ್ಗಳಂತೇಳಿ ನಿಮಗೆ ಕಮೆಂಟಲ್ಲಿ ಹಾಕ್ಬೋದು. ಸೊ ನಮ್ಮ ಉದ್ದೇಶ ಅಂತ ಹೇಳಿದ್ರೆ, ಅಂಥವ್ರ ಹಣ ಮಾಡೋ ಒಂದೇ ಉದ್ದೇಶ ಇಟ್ಕೊಂಡು ಹೀಲಿಂಗ್ ಬಂದವ್ರ ಹತ್ರ ನೀವು ಟ್ರೀಟ್ಮೆಂಟ್ ತೊಗೊಂಡ್ರೆ ಒಂದು ದಿವಸ ನಿಮಗೆ ಅದು ವರ್ಕೌಟ್ ಆಗ್ಬೋದು, ಎರಡನೇ ದಿವಸ ವರ್ಕೌಟ್ ಆಗ್ಬೋದು, ಎರಡು ಮೂರನೇ ದಿವಸ ಆಗಲ್ಲ ನಿಮಗೆ, ಮತ್ತೆ ಬರ್ತೀರಾ ನೀವು. ನಿಮಗೂ ಅನುಭವ ಆಗಿರಬೇಕದು, ಎಷ್ಟು ಸಿಟಪ್ ಹೋದರೂ ಕೂಡ ಹಣ ಹೋಗ್ತಾ ಅದು ಆಗ್ತಾ ಇಲ್ಲ ಅಂತೇಳಿ. ಮತ್ತು ಬೆಳಗಿನ ಸಂಜೆ ಮಠ ಕುಂತು ಅಂಥ ಅವ್ರ ಹತ್ರ ಒಂದು ಐದು ತಾಸು ಮೂರು ತಾಸು ಅಲ್ಲಿ ಕುಂತು ಫುಲ್ ಡೇ ಹೋಗ್ಬಿಡುತ್ತೆ. ನಾನು ಬೆಂಗಳೂರು ಹೋದಾಗ ಟ್ರಾಫಿಕ್ ನೋಡಿದ್ರೆ ನಂಗೆ ಹುಚ್ಚಿಡಿದು ಬಿಡುತ್ತೆ, ಏನಪ್ಪ ಈ ಟ್ರಾಫಿಕಲ್ಲಿ ಹೆಣ್ಣೂರು ಕ್ರಾಸು ಅಲ್ಲಿ ಇಲ್ಲಿ ಎಲ್ಲೆಲ್ಲಿಂದ ಬರ್ತಾರೆ. ಆ ಕ್ಲಿನಿಕ್ಗಳು ಹೋದಾಗ ಸಮಯ ಕೊಡಬೇಕು, ಅವ್ರಿಗೆ ಮನಃಶಾಂತಿ ಸಿಗಬೇಕು. ಅದೇನು ಮಾಡ್ಬೇಕಂತಂದರೆ ಎಲ್ಲ ಕಲ್ತವ್ರು ಇರ್ತಾರಲ್ಲ ವಿದ್ಯೆ. ಈಗ ನಾನು ನಾನು ಗುರು ಇದ್ದೇನೆ, ನನ್ನ ಹತ್ರ ಕಲ್ತ ವಿದ್ಯೆಗೆ ಎಲ್ಲ ಕಡೆ ಹೋಗ್ಬೇಕಂದ್ರೆ ಅಲ್ಲಿ ಸ್ಪ್ಲಿಟ್ ಆಗುತ್ತೆ. ಈಗ ಮೈಸೂರಲ್ಲಿ ಪಿರಮ ಅವ್ರು ಇದ್ದಾರೆ, ಕುವೆಂಪು ನಗರದಲ್ಲಿ ಇದ್ದರೆ ಅಲ್ಲಿ ಲೋಕಲ್ ಇದ್ದರೆ ಅಲ್ಲಿ ಹೋಗ್ತಾರೆ. ನನಗೆ ಬೆಂಗಳೂರೇ ಬಾ ಅಂತ ಹೇಳಿದ್ರೆ ಅವ್ರು ಹೆಂಗೆ ಬರೋಕ್ಕಾಗುತ್ತೆ? ಚಿತ್ರದುರ್ಗದಲ್ಲಿ ಇದ್ದರೆ ನಾನು ರೂಪಾ ಅನ್ನೋ ಹೇಳ್ತೇನೆ, ಅಲ್ಲಿ ಹೋಗ್ತಾರೆ. ಸೊ ಏನಾಗುತ್ತೆ, ಎಕೋಸಿಸ್ಟಮ್ನ ಕ್ರಿಯೇಟ್ ಮಾಡ್ಬೇಕು ನಾವು. ಈ ವಿದ್ಯೆಗಳನ್ನು ನೀವು ಜನರಿಗೆ ಮುಟ್ಟಿಸ್ಬೇಕಂದ್ರೆ ಎಕೋಸಿಸ್ಟಮ್ ಮಾತ್ರ ಕ್ರಿಯೇಟ್ ಆಗುತ್ತೆ. ನಾನೇ ಮಾಡಬೇಕು, ನಾನೇ ತಿನ್ಬೇಕು ಅಂತ ಹೇಳಿದ್ರೆ ವಾಮಿಟಿಂಗ್ ಆಗ್ಬಿಡುತ್ತೆ ಒಂದು ದಿವಸಕ್ಕೆ. ಯಾಕಂದರೆ ಹೀಲಿಂಗ್ ಅನ್ನೋದೇನಿದೆಯಲ್ಲ, ತುಂಬ ಒಂದು ವಿಶಿಷ್ಟವಾದ ಒಂದು ಇದು ಶಕ್ತಿ ಇದು. ಇದನ್ನು ನಾವು ಒಳ್ಳೇದಕ್ಕೆ ಉಪಯೋಗಿಸ್ ಮಾಡ್ಕೊಂಡ್ರೆ ಅದು ಒಳ್ಳೇದಾಗುತ್ತೆ, ಅದನ್ನು ಕೆಟ್ಟದ್ದು ಉಪಯೋಗಿಸ್ ಮಾಡಿದ್ರು ಹಣ ಬರ್ಬೋದು, ಇಲ್ಲ ಅನ್ನಲ್ಲ. ಬಟ್ ಒಂದು ಸಲ ಹೊಡೆಯುತ್ತೆ, ಹೆಂಗೆ ಹೊಡೆಯುತ್ತೆ ಗೊತ್ತಾಗಲ್ಲ. ಯಾಕಂದರೆ ಒಂದೊಂದು ಕ್ಲಿನಿಕ್ಗಳಿಗಂತೂ ನಾವು ಇಷ್ಟು ಹೆಲ್ಪ್ ಮಾಡಿದ್ದೇವೆ. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕ್ಲಿನಿಕ್ ಬಂದಾಗ್ತಾ ಇತ್ತು. ಅಂಥ ಕ್ಲಿನಿಕ್ ಬಂದಾಗ ಕ್ಲಿನಿಕ್ನ ನಾನು ಸರಾಸರಿ ಒಂದು ಮೂವತ್ತೆರಡು ವಿಡಿಯೋಗಳು ವೀಡಿಯೋಸ್ಗಳನ್ನ ಹಾಕಿದ್ದೇನೆ. ಅವಾಗ ತುಂಬ ಜೋಶಿತ್ತು ನನಗೆ. ಹ್ಯಾಶ್ ಟ್ಯಾಗ್ಗಳನ್ನ ಹಾಕಿ ಬೆಂಗಳೂರಿಗೆ ಹೋಗಿ ಬಂದು ಒಂದು ರೂಪಾಯಿ ತೊಗೊಂಡಿಲ್ಲ ನಾನು. ಬೇಕಂದರೆ ಯಾವುದೇ ಅನ್ನದ ಮೇಲೆ ಇದು ಮಾಡ್ತೇನೆ ನಾನು, ಆಣೆ ಮಾಡಿ ಹೇಳ್ತೇನೆ. ಆ ಟೈಮಲ್ಲಿ ನಾನು ಫ್ರೀಯಾಗಿ, ಅದಕ್ಕೆ ನನಗೆ ಯೂಟ್ಯೂಬಲ್ಲಿ ಹಣ ಇನ್ನೂ ಬರ್ತದೆ ಅಂಥೇಳಿ ನಾನು ಮಾಡ್ತಾಯಿದ್ದು ಅಲ್ಲ, ಯೂಟ್ಯೂಬಲ್ಲಿ ಓಡಿದ್ದು ಬರುತ್ತೆ. ಅವಾಗ ಟೈಮ್ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ ಓಡ್ತಾ ಇತ್ತು. ಇನ್ಸ್ಟಾಗ್ರಾಮ್ ಇದ್ದಿದ್ದಿಲ್ಲ ಅವಾಗ, ಫೇಸ್ಬುಕ್ ಅಷ್ಟೇ ಓಡ್ತಾ ಇತ್ತು. ಅದ್ರಲ್ಲಿ ದೇವರನ್ನೇ ಹಣ ಬರಲ್ಲ. ಜ್ಞಾನ ಜನರಿಗೆ ಮುಟ್ಲಿ ಅಂತ ಒಂದೇ ಕಾರಣಕ್ಕೋಸ್ಕರ ನನ್ನ ಕೂದಲ ಈಗ ಬೆಳಗಾಗಿರೋದು ಅದೇ ಕಾರಣಕ್ಕೋಸ್ಕರ. ಅಷ್ಟು ನಾನು ತಿರುಗಿ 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 ಒಂದು ಹತ್ತು ಐದು ಲಕ್ಷ ಕಿಲೋಮೀಟರ್ಗಳನ್ನು ನಾವು ಜರ್ನಿ ಮಾಡಿಬಿಟ್ಟಿದ್ದೇವೆ.
ಈ ಫುಡ್ಗಳನ್ನ ಹುಡುಕ್ಲಿಕ್ಕಾಯ್ತು, ಈ ಸೋಪ್ಗಳನ್ನ ಹುಡ್ಕೊಳ್ಳಿಕ್ಕೆ, ಅಂದರೆ ಗೋವಿಂದ ಬರುವಂಥ ಸೋಪ್ಗಳನ್ನ ಹುಡ್ಕೊಲಿಕ್ಕಾಯ್ತು, ಉತ್ತರ ಕರ್ನಾಟಕದ ಬೀಜಗಳನ್ನ ಹುಡ್ಕೊಲಿಕ್ಕಾಯ್ತು. ನಮ್ಮ ವೆಬ್ಸೈಟಲ್ಲಿ ಒಂದು ಏಳ್ನೂರು ಪ್ರಾಡಕ್ಟ್ ಇದೆ ಅಂತ ಹೇಳಿದರೆ ಅದು ನಾನು ತಿರುಗಾಡಿ ಬಂದಿದ್ದು ಆ ಪ್ರತಿಫಲ ಅಷ್ಟೇ. ಇವತ್ತಿನ ದಿನಗಳು ಏನಾಗ್ತಿದೆ ಅಂತ ಹೇಳಿದ್ರೆ ಪ್ರತಿಯೊಂದು ಕಾಪಿ ಹೊಡಿತಿದ್ದಾರೆ, ಎಲ್ಲ ಕಾಪಿನೇ. ನಾವೀಗ ಇದು ಪಾಡ್ಕಾಸ್ಟ್ ಮಾಡಿದರೆ ನೆಕ್ಸ್ಟ್ ದಿನ ಅಂದ್ರೆ ಕಾಪಿ. ನಾವೊಂದು ಯಾವ್ದಾದ್ರು ಪ್ರಾಡಕ್ಟ್ ಬಿಟ್ಟರೆ ಅಲ್ಲೇನು ಹಿಂದ್ಗಡೆ ಮ್ಯಾನುಫ್ಯಾಕ್ಚರ್ ಡೇಟ್ ಇರ್ತಾರಲ್ಲ ಅವ್ರಿಗೆ ಮ್ಯಾನುಫ್ಯಾಕ್ಚರರ್ ಅವ್ರಿಗೆ ಕಾಲ್ ಮಾಡಿ ಅಂಥದ್ದು ಪ್ರಾಡಕ್ಟ್ನ ಅವರು ಪ್ರಿಂಟ್ ಮಾಡಿಕೊಂಡು ಸೇಲ್ ಮಾಡುವಂಥದ್ದು. ಆಮೇಲೆ ಒಂದು ಏನಾದರೂ ಒಂದು ಕಸ್ಟಮೈಸ್ಡ್ ಸ್ಕೆಚ್ ಪೆನ್ಗಳನ್ನ ಮಾಡಿಸಿದಾಗ ಅದರದ್ದು ಕಾಪಿ. ತುಂಬ ಅಂದರೆ ನನಗೇನಾಗ್ತಂದರೆ ಇಷ್ಟು ಒಂದು ಮನುಷ್ಯ ಮನುಷ್ಯರು ಅಂದರೆ ಇಷ್ಟು ಕೆಳಗೆ ಹೋಗ್ಬಿಡ್ತಾರೆ ಅನ್ನೋದು ಒಂದು ನನಗೆ ಆಶ್ಚರ್ಯ ಆಗ್ಬಿಟ್ಟಿದೆ. ಯಾಕಂದರೆ ನಾವಂತೂ ಯಾರು ಕಾಪಿ ಮಾಡೋಂಗಿಲ್ಲ, ಅದು ನನ್ನ ಜನ್ಮದಲ್ಲಿ ಇಲ್ಲ ಕಾಪಿ ಮಾಡೋದು. ನಾವು ಹೋಗುವಂಥ ದಾರಿಗಳು ನನಗೆ ಗೊತ್ತಿರಲ್ಲ, ನಾಳೆ ಏನಾಗ್ತದೆ ನನಗೆ ಗೊತ್ತಿಲ್ಲ, ನಾ ನಾಳೆ ಯಾವ ಕೋರ್ಸ್ನ ಅನೌನ್ಸ್ ಮಾಡ್ತೆ ಅಂತೇಳಿ ನನಗೆ ಯೂನಿವರ್ಸ್ ಹೇಳುತ್ತೆ ಅದು. ಅದು ಮಾಡು, ಗಾಂಧಾರಿ ವಿದ್ಯೆ ಮಾಡು ನಾಳೆ, ನಾಳೆ ನೀನು ಗರ್ಭ ಸಂಸ್ಕಾರ ಮಾಡು, ನಾಳೆ ನೀನು ಟ್ಯಾರೋಟ್ ಕಾರ್ಡ್ಗಳು ಮಾಡು, ನಾಳೆ ಅಕಲ್ಟ್ ವಿದ್ಯೆಗಳನ್ನು ಮಾಡು, ನೀನು ನಾಳೆ ಪೆಂಡುಲಮ್ ಮಾಡು, ನೀನು ನಾಳೆ ಸೂಕ್ಷ್ಮ ವಿದ್ಯೆಗಳನ್ನು ಮಾಡು, ನಾಳೆ ನೀನು ಡಿಸ್ಟೆನ್ಸ್ ಹೀಲಿಂಗ್ಗಳನ್ನ ಕೋರ್ಸ್ಗಳನ್ನ ಮಾಡು ಅಂತೇಳಿ. ಇದೆಲ್ಲನೂ ಯಾರಿಗೂ ಸಿಗಲಾರ್ದು ನಮಗೆ ಸಿಗ್ತಿದೆ ಅಂತ ಹೇಳಿದ್ರೆ ಯೂನಿವರ್ಸ್ ನಮ್ಮ ಮೇಲೆ ನಂಬಿಕೆ ಇಟ್ಟು ಮಾಡಿಸ್ತಾ ಇರೋದು ಇದನ್ನ. ನಮ್ಮಲ್ಲಿ ಕಲ್ತಿರೋರನ್ನ ನಾವು ಅವ್ರು ಅವ್ರು ಅಂದ್ಕೊಳ್ಳಿ, ಯಾವಾಗಾದರೂ ಒಂದು ಐದು ವರ್ಷದಲ್ಲಿ ಏನು ಮಾಡಿರೋ ಯಾರೇ ಒಂದು ಜನರ ಕಾಲ್ ಮಾಡಿದಾಗ ಕೂಡ ನಾನು ಹಣದ ಬಗ್ಗೆ ಮಾತಾಡಲ್ಲ. ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅವ್ರ ಟ್ರೀಟ್ಮೆಂಟ್ ತೊಗೊಳ್ಳಿ ಇವ್ರ ತೊಗೊಳ್ಳಿ, ಏನಾದರೂ ಒಂದು ಸೊಲ್ಯೂಷನ್ ಕೊಡ್ತೇನೆ. ಈಗ ಜನರ ಸೊಲ್ಯೂಷನ್ ಕೊಡೋದೇ ತಪ್ಪು ಹೋಗಿದೆ. ಇಂಥ ಸಿಚುವೇಷನಲ್ಲಿ ಕೂಡ ಅದನ್ನು ಮಿಸ್ಯೂಸ್ ಮಾಡ್ಕೊಂಡ್ರೆ ತುಂಬ ಸಮಸ್ಯೆ ಆಗುತ್ತೆ. ಸೊ ಹಾಗಾಗಿ ಯಾರಾದರೂ ನಿಮ್ಮ ಸುತ್ತಮುತ್ತಲು ಈ ಒಂದು ಒಂದು ಕಾಳು ಕಟ್ಟೋದಾಯಿತು, ಅಥವಾ ಫುಲ್ ಕೈ ಕಾ ಕಾಳು ಕಟ್ಟೋದಾಯಿತು, ಒಂದು ಕಲರ್ ಹಾಕೋದಾಯಿತು, ಒಂದು ಅಕ್ಯುಪ್ರೆಷರ್ ಮಾಡೋದಾಯಿತು, ಈ ವಿದ್ಯೆಗಳಿಗೆ ಮುನ್ನೂರು ರೂಪಾಯಿ ಆಫ್ಲೈನ್ ಹೋದರೆ ಐದು ತೊಗೊಳ್ಳಿ. ಹೆಚ್ಚು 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 ಒಂದು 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 ಗಂಟೆ ಕೊಟ್ಬಿಟ್ರೆ ಎಂಟುನೂರು ಒಂದು ಸಾವಿರ ಒಳಗಡೆ. ಅಂದರೆ ಹೆಂಗಂದರೆ ಅದು ಒಂದು ಒಂದೂವರೆ ಗಂಟೆ ಟೈಮ್ ಕೊಟ್ಟರೆ ನೀವೇನಾದರೂ ಒಂದು ನಿಮಿಷ ಎರಡು ನಿಮಿಷಕ್ಕೆ ಒಂದು ಸಾವಿರ ಎರಡು ಸಾವಿರ ಕೊಡ್ತೀರ ಅಂತ ಹೇಳಿದ್ರೆ ನಿಮ್ಮಂಥ ಇನ್ನೋಸೆಂಟ್ ಅಂತ ಹೇಳಿ ಅದು ಮಿಸ್ಯೂಸ್ ಮಾಡ್ಕೋತಿದ್ದಾರೆ ಅಂತ ಅರ್ಥ. ಅದರಿಂದ ನಿಮ್ಗೆ ಎಷ್ಟು ಯೂಸ್ ಆಗುತ್ತೆ ನಂಗೆ ಗೊತ್ತಿಲ್ಲ. ಯಾಕಂದರೆ ಈ ವಿದ್ಯೆ ಪ್ರತಿಯೊಬ್ಬರು ಹೋಗಬೇಕು, ಇದರಲ್ಲಿ ಏನೂ ಇಲ್ಲ. ಒಂದು ಕಾಳು ಕಟ್ಟೋದ್ರಿಂದ ಏನು ಪಿ ಎಚ್ ಡಿನೂ ಆಗ್ತಾಯಿಲ್ಲ, ಬಿ ಬಿ ಸಿ ಆಗ್ತಾಯಿಲ್ಲ. Ayurveda ಡಾಕ್ಟರ್ಗಳು ಪಾಪ ಐದೈದು ವರ್ಷ ಕಲಿತು ಇಪ್ಪತ್ತೈದು ಲಕ್ಷ ಕೋಟಾದಲ್ಲಿ ಕಲಿತು ಮಿನಿಮಮ್ ಐದು ಲಕ್ಷ ಅಂತೂ ಇದ್ದೇ ಇರುತ್ತೆ. ಓಕೆ, ಅಂಥವರೇ ಹಣ ಮಾ ಎರಡು ನೂರು ಮುನ್ನೂರು ತೊಗೋತಿರುವಾಗ ಒಂದು ಕ್ಲಿನಿಕ್ ಬಂದಾಗ ಮೆಡಿಸಿನ್ಗೆ ತೊಗೋತಾರೆ, ಅದು ಅದು ಬೇರೆ. ಮತ್ತು ಯಾಕಂದ್ರೆ ಮೆಡಿಸಿನಲ್ಲಿ ಎಮ್ ಆರ್ ಪಿ ಇರುತ್ತೆ. ಸೊ ಕೇವಲ ಕನ್ಸಲ್ಟೇಷನ್ನು, ಡ್ರಗ್ಲೆಸ್ ಅಂದ್ರೆ ಏನು? ಡ್ರಗ್ಗೇ ಇಲ್ಲ, ಬರೀ ಮಾತು, ನಿಮ್ಮ ಕನ್ಸಲ್ಟೇಷನ್ ಅಷ್ಟೇ. ಆ ವಿದ್ಯೆಗೋಸ್ಕರ ನೀವು ತಿಂಗಳಿಗೆ ಎಂಬತ್ತು ಒಂಬತ್ತು ಸಾವಿರ ದುಡಿತಿದ್ದೀರ. ಸಾಫ್ಟ್ವೇರ್ ಇಂಜಿನಿಯರ್ಗಳು ದುಡಿತಿದ್ದಾರೆ, ಪಾಪ ಅವ್ರು ಕೂದಲ ಹೋಗ್ತಿದೆ, ನೈಟ್ ಎಲ್ಲ ಜಾಗರಣೆ ಇರ್ತಾರೆ, ಅಂತ ಹುಚ್ಚರ ಥರ ಆಗಿರ್ತಾರೆ ಅವರು. ಅವರು ಅಷ್ಟು ಕಲಿತು ಅಷ್ಟು ಮಾಡಿ ಆ ಹಣ ಅವರಿಗೆ ಕಡಿಮೆ ಕಡಿಮೆ ಅಂದರೆ ಒಂದು ಎಂಬತ್ತೊಂಬತ್ತು ಸಾವಿರ ಮಾಡ್ತಾರೆ. ನೀವು ಕೂಡ ಅಷ್ಟೇ ಮಾಡ್ತಿದ್ರ, ಯೂನಿವರ್ಸ್ ನಿಮಗೆ ಹೆಲ್ಪ್ ಮಾಡ್ತಿದೆ ಅಂತ ಅರ್ಥ. ಅದನ್ನ ನೀವು ಮಿಸ್ಯೂಸ್ ಮಾಡ್ಕೊಂಡ್ರೆ ಅದು ಹೀಲಿಂಗ್ ಹೆಂಗೆ ಬರುತ್ತೆ ಅಂತ ಹೇಳಿದ್ರೆ ಇದ್ದಿದ್ದೆಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ. ನಾವು ತುಂಬ ಜನ ನೋಡಿದ್ದೇವೆ. ಸೊ ಹಾಗಾಗಿ ದಯಮಾಡಿ ನಮ್ಮ ಈಗ ನೀವು ಕಮೆಂಟಲ್ಲಿ ಹಾಕಿ, ನಮ್ಮ ಹೀಲರ್ಸ್ ಯಾರಾದರೂ ಅಂತ ಅಂತ ಹಣ ತೊಗೋತಿದ್ರೆ, ಯಾರು ಬೇರೆ ಕ್ಲಿನಿಕ್ ಅವ್ರು ತೊಗೋತಾ ಇದ್ರೆ ಅವ್ರ ಹೆಸರುಗಳನ್ನ ಹಾಕಿ, ನಿಮ್ಗೆ ಇದ್ದಿದ್ದು ಮಾಡಿ, ಇದ್ದಿದ್ದೇನಿದೆ ಕಮೆಂಟ್ ಮಾಡಿ ಅಷ್ಟೇ. ನಾನು ಅಕಸ್ಮಾತ್ ನಮ್ಮಲ್ಲಿ ಯಾರಂತ ಹೀಲರ್ಸ್ಗಳಿದ್ರೆ ನಮ್ಗೆ ಗೊತ್ತಾಗಲಿ, ಅದಕ್ಕೆ ನಾವು ಮಾಡುವಂಥ ವಿದ್ಯೆ ವಿದ್ಯೆಗಳನ್ನ ಕೊಟ್ಟಾಗ ಅವ್ರು ಮಿಸ್ಯೂಸ್ ಮಾಡ್ತಾ ಇದ್ರೆ ನಮ್ಗೆ ಗೊತ್ತಾಗಲ್ಲ ಎಷ್ಟು ಯಾರೇನು ತೊಗೋತಾರೆ ಅಂತೇಳಿ. ಸೊ ಹಾಗಾಗಿ ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದು. ರೂಟನ್ನು ಸಮಸ್ಯೆಗೆ ಹೇಳಬೇಕು ಜನರಿಗೆ.
ಅದರಿಂದ ಓ ಬಂದಿದ್ದಾರೆ ಇವ್ರಿಗೆ ಒಂದು ಹೆಲ್ಪ್ ಮಾಡಬೇಕು, ಹಣನ ತೊಗೋಬೇಕು ಅಂತ ಹೇಳಿಬಿಟ್ರೆ ಇದು ಎಂಥ ಹೀಲಿಂಗ್ ಅಂತೇಳಿ. ಸೊ ಹಾಗಾಗಿ ನಾನು ರಿಕ್ವೆಸ್ಟ್ ಏನು ಮಾಡ್ಕೊಳ್ಳಲ್ಲ, ನನಗೆ ಅದರ ಅವಶ್ಯಕತೆ ಇಲ್ಲ. ನಾವಿರೋದೇ ಹಳ್ಳಿಯಲ್ಲಿ, Anushka ನು ಅಮೇರಿಕಾ ಬಿಟ್ಟು ಬಂದಿದ್ದಿಲ್ಲಿ, ನಾನು ಚೈನಾ ನಂದು ಆಗಿ ಆಗಿತ್ತು ಆಲ್ರೆಡಿ. ಅಲ್ಲಿ ನಮಗೇನು ಆರಾಮ್ ಇರ್ಬೋದಾಗಿತ್ತು, ಅವಳಿಗೆ ಹತ್ತತ್ರ ಒಂದು ಮೂರು ಲಕ್ಷ ಸ್ಯಾಲ್ರಿ ಇರ್ತಿತ್ತು ಅನ್ಕೋತೀನಿ ಹೆಚ್ಚು ಕಡಿಮೆ. ಸೊ ಹಾಗಾಗಿ ಈ ಒಂದು ಒಂದು ಫೀಲ್ಡಿಗೆ ಬಂದಿದ್ದು ನಾವು, ಒಂದು ಹೀಲಿಂಗ್ ಫೀಲ್ಡ್ ಬಂದಿದ್ದು ಜನರನ್ನು ಚೇಂಜ್ ಮಾಡಬೇಕು, ಅಕಲ್ಟ್ ವಿದ್ಯೆಗಳಲ್ಲಿ ನಡೀತಿರೋ ಮೋಸಗಳನ್ನು ಹೊರಗಡೆ ತಂದು ಅದನ್ನ ವಿದ್ಯೆನ ಕಲಿಸಿ ಅವ್ರಿಗೆ. ಈಗ ನೋಡಿ, ಸಂಖ್ಯಾಶಾಸ್ತ್ರಕ್ಕೋಸ್ಕರ ಐದು ಸಾವಿರ ಚಾರ್ಜ್ ಮಾಡ್ತಾರೆ ಹೆಸರು ಇಡ್ಲಿಕ್ಕೆ. ನಮ್ಮಲ್ಲಿ ಕಲ್ತಿರೋ ಒಂದು ರೂಪಾಯಿ ಕೊಡಲ್ಲ, ಅವರೇ ಹಾಕ್ತಾರೆ, ಅವರೇ ಬಿಡ್ತಾರೆ. ಎರಡು ರೂಪಾಯಿ ಖರ್ಚು, ಒಂದು ರೂಪಾಯಿ ಖರ್ಚಿಲ್ಲಪ್ಪ ಅದರಲ್ಲಿ. ಒಂದು ಹೆಸರು ಗಣೇಶ ನಾಲ್ಕಿದೆ, ಗಣೇಶ ಎ ಬರುತ್ತೆ, ಐದು ಬಂತು, ಈ ಥರ. ಸೊ ಹೀಗಿರುವಾಗ ಈ ವಿದ್ಯೆಗಳನ್ನು ಮಾರ್ಕೊಳ್ಬೇಡಿ. ಮಾರ್ಕೊಂಡ್ರು ಕೂಡ ಜನರಿಗೆ ಯೂಸ್ ಆಗಲಿ, ನೀವು ಬದುಕಬೇಕು, ಅವರು ಬದುಕಬೇಕು. ಇದನ್ನು ದೋಚುವಂಥ ಕೆಲಸ ದಯಮಾಡಿ ಮಾಡ್ಲಿಕ್ಕೆ ಹೋಗಬೇಡಿ. ಆ ಹಣಕ್ಕೋಸ್ಕರ ನಮ್ಮನ್ನು ಕಾಪಿ ಮಾಡೋಕೆ ಹೋಗ್ಬೇಡಿ. ನಿಮ್ಗೆ ದೇವರು ತುಂಬ ಕೊಟ್ಟಿದ್ದಾರೆ, ನಾವಿನ್ನೂ ಮ ಇನ್ನು ಎಷ್ಟು ಹಣ ಮಾಡ್ಕೋತೀರಾ? ಯಾಕಂದರೆ ಝೀರೋ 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 ಅಂತೇಳಿ ನೀವು ಐದು ಕೋಟಿ ಆರು ಮೂರು ಕೋಟಿ ಮನೆ ಕಟ್ಕೊಂಡ್ರೆ ಆ ದೇವರು ಮೆಚ್ಚಲ್ಲ. ನಾವೊಂದು ಈ ಡ್ರಗ್ಲೆಸ್ ಕಿಂಗ್ಡಮ್ ಅಂತ ಬುಕ್ ಮಾಡಿಬಿಟ್ವಿ, ತುಂಬ ಚೆನ್ನಾಗಿ ಬಂತು ಬುಕ್ಕು. ಐದು ಸಾವಿರ ಪ್ರತಿಗಳು ಆಲ್ರೆಡಿ ಪ್ರಿಂಟ್ ಆಗಿದೆ, ಇನ್ನೂ ಪ್ರಿಂಟ್ ಆಗ್ತಾ ಇದೆ. ಪ್ರತಿನಿತ್ಯ ನೋಡಿ, ಒಂದೇ ಸಲ ನಾನು ಆ್ಯಡ್ ಕೊಟ್ಟಿದ್ದಿರೋದು. ಈಗ ಪ್ರತಿನಿತ್ಯ ಒಂದು ಇಪ್ಪತ್ತು ಇಪ್ಪತ್ತೈದು ಬುಕ್ ನಮ್ಮಲ್ಲಿ ಹೋಗುತ್ತೆ. ಇದು ಶಾಶ್ವತವಾಗಿ ಹೋಗ್ತಾ ಇರುತ್ತೆ, ಅದು ಮತ್ತೆ ಬೇರೆ. ಅದರಲ್ಲಿ ಕೊಟ್ಟಿರುವಂಥ ವಿಷಯ ಸಂಗ್ರಹ ಮಾಡಿರುವಂಥ ಪ್ರತಿಯೊಬ್ಬ ಡಾಕ್ಟ್ರಿಗೂ ಹೀಲರ್ಗೂ ನಾವು ರೆಸ್ಪೆಕ್ಟ್ ಕೊಟ್ಟಿದ್ದೇವೆ. ಹೇಗೆ ರೆಸ್ಪೆಕ್ಟ್ ಕೊಟ್ಟಿದ್ದೇವೆ ಅಂತ ಹೇಳಿದ್ರೆ, ಸ್ವಲ್ಪ ಜನಕ್ಕೆ ಅದರಲ್ಲಿ ನಾವು ಪೇಮೆಂಟ್ ಕೂಡ ಮಾಡಿದ್ದೇವೆ. ಹತ್ತತ್ರ ಲಕ್ಷಾಂತರ ರೂಪಾಯಿ ನಾವು ಅವ್ರಿಗೆ ಪೇ ಕೂಡ ಮಾಡಿದ್ದೇವೆ. ಪೇ ಮಾಡಿರೋದು ಬೇರೆ, ಯಾಕಂದರೆ ಅವರು ಕೊಟ್ಟಿರುವಂಥ ಒಂದು ವಿದ್ಯೆ ಇದು ಇದಿದೆ ಅಲ್ಲ, ಏನು ಸಂಗ್ರಹ ಮಾಡಿ ಕೊಟ್ಟಿದ್ದಾರಲ್ಲ ನಮಗೆ, ಸೊ ಅದಕ್ಕೆ ಬೆಲೆ ಕಟ್ಟಲಿಕ್ಕಾಗಲ್ಲ. ಒಂದು ವೈಯಕ್ತಿಕವಾಗಿ ಯಾವುದು ಕೂಡ ಫ್ರೀಯಲ್ಲಿ ಮಾಡ್ಕೋಬಾರ್ದಂಥ ಒಂದು ಉದ್ದೇಶದಿಂದ ಕೊಟ್ಟಿದ್ದೇವೆ. ಎಲ್ಲರೂ ಕೊಟ್ಟಿಲ್ಲ, ಒಬ್ಬರು ತೊಗೊಂಡು ಇಲ್ಲ ಅದರಲ್ಲಿ. ಸೊ ಅವ್ರಿಗೆ ಹೆಸರು ಕೂಡ ಕೊಟ್ಟಿದ್ದೇವೆ ಅದರಲ್ಲಿ. ಎದಕ್ಕೆ ಹೆಸರು ಕೊಟ್ಟಿದೆ ಅಂತ ಹೇಳಿದರೆ, ನಾಳೆ AyushyaMandalam ಇರಲಿ ಬಿಡಲಿ, ಬಟ್ ಅವ್ರ ಹೆಸರು ಇದರಲ್ಲಿ ಇರಬೇಕು. ನಾಳೆ ಅವರ ವಿಷಯಗಳನ್ನು, ಅವರ ಹೆಸರುಗಳನ್ನು ನೋಡಿದಾಗ, ಆ ಪ್ರೇಮಾರ್ ಕೊಟ್ಟಿದ್ದಾರೆ, ಭವ್ಯಾರ್ ಕೊಟ್ಟಿದ್ದಾರೆ, ನಿತ್ಯಾನಂದವ್ರು ಕೊಟ್ಟಿದ್ದಾರೆ, ಡಾಕ್ಟರ್ ವಾಣೇಶ್ವರ್ ಕೊಟ್ಟಿದ್ದಾರೆ ಅಂದರೆ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಒಂದು ಎನರ್ಜಿ ಅವ್ರಿಗೆ ಬರುತ್ತೆ. ಇಲ್ಲಪ್ಪ, ನಾನು AyushyaMandalam ಅವರು ಯಾರು ಕೈ ಬಿಡಲ್ಲ, ಅವರು ಅವ್ರು ಏನು ಕೊಟ್ಟಿದ್ದಾರೋ ಅದನ್ನ ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ, ನಮ್ಮ ಹೆಸರು ಕೂಡ ಕೊಟ್ಟಿದ್ದಾರೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಾವೆಲ್ಲ ರೆಸ್ಪೆಕ್ಟ್ ಕೊಡಬೇಕು. ನನ್ನದೇ ಸಂಸ್ಥೆ, ನನ್ನದೇ ಹೆಸರು ಹಾಕೊಳ್ಳೋದು ಹೇಳೋದ್ರಿಂದ ಆ ಒಂದು ವಿದ್ಯೆ ನನ್ನಲ್ಲಿ ಉಳಿದು ಬಿಡುತ್ತೆ. ಮುಂದಿನ ಸಾರಿ ನಾ ಏನಾದರೂ ಅವರಿಂದ ಹೆಲ್ಪ್ ತೊಗೊಳ್ಬೇಕಾದ್ರೆ ಅವ್ರು ಕೊಡಲ್ಲ. ಎದಕ್ಕೆ ಕೊಡಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಎಲ್ಲ ನಮ್ಮಲ್ಲಿ ತೊಗೋತಾರಪ್ಪ, ನಮ್ದೇನು ಕ್ರೆಡಿಟ್ ಕೊಡಲ್ಲ ಅಂಥೇಳಿ. ನಾನು ನಮ್ಮ ನಾನು ಮೊದಲೇ ಹೇಳಿದ್ದೆ, ಯಾರಿಗೂ ಕೂಡ ಇದರಿಂದ ಬೇಜಾರಾಗಬಾರ್ದು. ಈ ಕಂಟೆಂಟ್ ಕೊಡೋರಿಗೆ ಬೇಜಾರಾಗಬಾರ್ದು, ಅವ್ರ ಹೆಸರು ಬರಬೇಕು, ಅವ್ರಿಗೆ ಅವ್ರಿಗೇನು ಹೋಗೋದು ಲಕ್ಷ್ಮಿ ಹೋಗ್ಬೇಕಷ್ಟೇ. ಸೊ ಹಾಗಾಗಿ ಈ ಬುಕ್ನ ಚೆನ್ನಾಗಿ ಮಾಡಿದ್ದೇವೆ, ಇದರಲ್ಲಿ ಕಾಪಿ ರೈಟ್ ಕೂಡ ಮಾಡಿದ್ದೇವೆ. ಇದನ್ನು ಯಾರು ಎಷ್ಟು ಕಾಪಿ ಮಾಡ್ತಾರೆ ಗೊತ್ತಿಲ್ಲ, ಮಾಡಲಿ, ಏನು ಸಮಸ್ಯೆ ಇಲ್ಲ. ಇದರಲ್ಲಿ ಕಾಪಿ ಮಾಡಿ ಬೇಕಂದರೆ ಬೇರೆ ಬೇರೆ ಗುರುಗಳನ್ನ ಕರೆಸ್ಕೊಂಡು ವಿದ್ಯೆ ಕೊಡೋಕೆ ಕೊಡಲಿ. ಇದನ್ನು ನಾಲ್ಕು ಜನ ಒಳ್ಳೇದು ತೊಗೊಂಡ್ರೆ ಉತ್ತಮ. ಮತ್ತು ಈ ವಿದ್ಯೆಗಳನ್ನು ಸ್ವಲ್ಪ ಜನ ಒಂದೊಂದು ಟ್ರೀಟ್ಮೆಂಟ್ಗಳು ಹೇಳಿ ಸಾವಿರ ಎರಡು ಸಾವಿರ ತೊಗೊಬೇಡಿ ದಯಮಾಡಿ. ಯಾಕಂದರೆ ಈ ವಿದ್ಯೆಗಳನ್ನ ನಾನು ಕೇವಲ ಈ ಎಷ್ಟು ಒಂದು ಒಂದು ಸಾವಿರ ಹೆಚ್ಚು ಕಮ್ಮಿ ಒಂದು ಏಳ್ನೂರು ಪೇಜ್ ಇದೆ ಈ ಬುಕ್ ನೋಡೋದಾಗ ಗೊತ್ತಾಗುತ್ತೆ ನಿಮಗೆ ಎಷ್ಟು ನಾವು ಇದರಲ್ಲಿ ಕಷ್ಟಪಟ್ಟಿದೆ ಅಂಥೇಳಿ. ಐದು ಲಕ್ಷ ಕಿಲೋಮೀಟ್ರ್ ಏನಿತ್ತಲ್ಲ ಈ ಬುಕ್ಕಿಂದನೇ ಆಗಿರೋದು. ಅಷ್ಟು ಕಿಲೋಮೀಟ್ರ್ ಓಡಾಡಿ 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 ಅಷ್ಟು ಗುರುಗಳನ್ನ ಹುಡುಕಿ ಕೊನೆ ಕೊನೆ ಕೊನೆಗೆ ಫಿಲ್ಟರ್ ಆಗಿ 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 ಈ ಗುರುಗಳಿಂದ ಆ ವಿದ್ಯೆಗಳನ್ನು ನೀಟಾಗಿ ತೊಗೊಂಡು ಇದರಲ್ಲಿ ಹಾಕಿರೋದು. ಈ ಬುಕ್ ಶಾಶ್ವತವಾಗಿರುತ್ತೆ. ಇದನ್ನ ಆ್ಯಕ್ಚುಲಿ ಕನ್ನಡದವ್ರಿಗೆ ಗೊತ್ತಾಗ್ತಾ ಇಲ್ಲ ಇದ್ರ ಎನರ್ಜಿನ ಅಂತೇಳಿ. ನಾಳೆ ಇಂಗ್ಲೀಷ್ ಬರುತ್ತೆ ನೋಡಿ, ಅವಾಗ ಇದರದ್ದು ಎನರ್ಜಿ ಗೊತ್ತಾಗುತ್ತೆ. ಉತ್ತರ ಭಾರತದಲ್ಲಿ ಪ್ರತಿಯೊಬ್ಬರು ವಿಶ್ವದಲ್ಲಿ ಈ ಬುಕ್ಕನ್ನ ಖರೀದಿ ಮಾಡ್ತಾರೆ. ಬಟ್ ನಮ್ಮ ಕನ್ನಡಿಗೋಸ್ಕರ ಫಸ್ಟ್ ನಾವು ಕನ್ನಡದಲ್ಲಿ ಬಿಟ್ಟಿದ್ದೇವೆ, ಅದರ ಹೆಮ್ಮೆ ನಮಗಿದೆ. ಸೊ ಇಷ್ಟೇ, ಇದನ್ನು ಒಂದು ಕಾಪಿ ಮಾಡಬಾರ್ದು ಅಂತೇಳಿ ನಾವು ಅದನ್ನು ಆಲ್ರೆಡಿ ಕಾಪಿರೈಟ್ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ಬುಕ್ಗಳು ಕಾಪಿರೈಟ್ ಬರುತ್ತೆ. ಅಂದರೆ ಕಾ ಎದಕ್ಕೆ ಅಂತ ಹೇಳಿದ್ರೆ ನೋಡಿ, ನಾವು ವಿದ್ಯೆಗಳನ್ನ ತುಂಬ ಕಷ್ಟಪಟ್ಟು ಅದನ್ನು ಸಂಗ್ರಹ ಮಾಡಿರ್ತೇವೆ. ಯಾರೋ ಒಬ್ಬೊಬ್ರು ಬಂದು ನಾವು ಕಾಪಿರೈಟ್ ಮಾಡಿಲ್ಲ ಅಂತ ಒಂದೇ ಒಂದು ಉದ್ದೇಶದಿಂದ ಅದನ್ನು ತೊಗೊಂಡುಬಿಟ್ರೆ ತುಂಬ ಬೇಜಾರಾಗುತ್ತೆ. ಸೊ ಆ ಉದ್ದೇಶದಿಂದ ಮಾಡಿದ್ದೇವೆ. ಇದೊಂದು ಮಾಹಿತಿ ಇರಲಿ ಅಂತ ಅಷ್ಟೇ ಕೊಟ್ಟಿದ್ದು ನಿಮಗೆ. ಇನ್ನೊಂದು ಪುಣ್ಯದ ವಿಷಯ ಏನಂತ ಹೇಳಿದ್ರೆ, ನಮ್ಮ ಸಂಸ್ಥೆಯಲ್ಲಿ ಈ ಬುಕ್ಕಿನ ವಿಷಯಗಳಾಯಿತು, ಇನ್ನಿತರ ಮಾಹಿತಿಗಳಾಯಿತು, ಹಣಕ್ಕೋಸ್ಕರ ಮಾರ್ಕೊಳ್ಳೋರಿಲ್ಲ. ಸೊ ಅದೊಂದು ಒಳ್ಳೆ ವಿಚಾರ. ಯಾವುದೇ ಒಂದು ಸಂಸ್ಥೆಗೆ ಇಂಥ ಒಂದು ಕೆ ಅಂದರೆ ಒಂದು ಕೆಲಸ ಮಾಡೋರು ಬೇಕಾಗುತ್ತೆ. ಅಲ್ಲಿ ನಮ್ಮ ಪ್ರವೀಣ್ ಆಯಿತು, ಅಮೃತ ಆಯಿತು, ಸಾಕೇತ್ ಆಯಿತು, ಮತ್ತು ಹತ್ತತ್ರ ಸುಮಂತ್ ಆಯಿತು, ತುಂಬ ಒಂದು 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 ಗುರಿ ಇಟ್ಕೊಂಡು ಕೆಲಸ ಮಾಡ್ತಾರೆ. ಅದೊಂದು ಒಳ್ಳೆಯ ವಿಚಾರ. ಮೊದಲು ಸ್ವಲ್ಪ ಜನ ಇದ್ದರು, ಅವ್ರನ್ನ ನಾವು ಗೊತ್ತಾದ ಕೂಡಲೇ ಅವ್ರನ್ನ ಹೊರಗಡೆ ಹಾಕಿದ್ದೇವೆ ನಮ್ಮ ಸಂಸ್ಥೆಯಿಂದ. ಸೊ ಅಂಥವ್ರು ಯಾರು ಇದ್ದರೂ ಕೂಡ ನಿಮಗೆ ಮಾಹಿತಿ ತಂದೆ ನಾನು ಹೊರಗಾಕ್ತೇನೆ. ಸೊ ಹಾಗಿರೋದ್ರಿಂದ ಇದೊಂದು ಒಳ್ಳೆಯ ವಿಚಾರ ನಮಗೆ. ಹಾಗಾಗಿ ಒಂದು ಒಗ್ಗಟ್ಟಿನ ಕೆಲಸ ಮಾಡ್ತಿದ್ದೇವೆ. ಅದನ್ನು ಕೂಡ ಮುಂದಿನ ಒಂದು ಬುಕ್ ಬರ್ತಾ ಇದೆ, ಅದಕ್ಕೂ ಕೂಡ ಇನ್ನೂ ನಿಮಗೆ ಇದಕ್ಕೆ ಹತ್ತು ಪಟ್ಟು ಆ ಬುಕ್ಕಲ್ಲಿ ಇರುತ್ತೆ ಅಂತ ನಾನು ನಿಮಗೆ ಆಶ್ವಾಸನೆ ಕೊಡ್ತೇನೆ. ಸೊ ವೇಟ್ ಮಾಡ್ತಾರೆ, ಅದು ಆ ಆ ಬುಕ್ ಕೂಡ ಅತಿ ಶೀಘ್ರದಲ್ಲಿ ಬರುತ್ತೆ. ನೋಡಿ, ನಾನು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಸಂಸ್ಥೆಯಲ್ಲಿ ಒಂದು ಇರೋದೇ ಒಂದು ನಾಲ್ಕು, ಒಂದು ಐದು, ಒಂದು ಐದಾರು ಜನ ಇಷ್ಟೇ. ಸೊ ನಾನು ವೈಯಕ್ತಿಕವಾಗಿ ಒಬ್ಬರೊಬ್ಬರದ್ದು ಬ್ಯಾಕ್ಗ್ರೌಂಡ್ನ ಕೇಳಿ, ಅವ್ರನ್ನ ಟ್ಯಾರೋಟ್ ಕಾರ್ಡ್ ರಾಜೇಶ್ವರ ಹತ್ರ ಕಳಿಸಿ, ಅಲ್ಲಿ ವರ್ಕ್ ಆಗುತ್ತೋ ಇಲ್ಲ ಅಂತ ಕೇಳಿ, ಆಮೇಲೆ ನಾನು ಎಲ್ಲ ಡಿಸ್ಕಸ್ ಮಾಡಿ ಅವ್ರಿಗೆ ನಂಬರ್ಗಳನ್ನ ಅಥವಾ ಏನೋ ಒಂದು ಕೊಡೋದು. ಅವರು ಫೀಸ್ ಕೂಡ ತುಂಬ ನಾಮಿನಲ್ ತೊಗೋತಾರೆ ನಮ್ಮಲ್ಲಿರೋರು. ನೀವು ಭವ್ಯಾಗಿ ತೊಗೊಳ್ಳಿ, ಪ್ರೇಮಾಗಿ ತೊಗೊಳ್ಳಿ, ಮೈಸೂರಿಂದ ಸಿಂಧುಗೆ ತೊಗೊಳ್ಳಿ, ಮತ್ತು ಎಲ್ಲಾದರೆ ರೂಪಕ್ಕೆ ತೊಗೊಳ್ಳಿ, ಯಾವನ್ನೇ ತೊಗೊಳ್ಳಿ, ನಾವು ಅವ್ರಿಗೆ ಹೇಳ್ಬಿಟ್ಟಿದ್ದೇವೆ, ನಾವು ಎಥಿಕಲಿ ಇಷ್ಟೇ ತೊಗೊಳ್ಬೇಕು, ಅದಕ್ಕಿಂತ ಜಾಸ್ತಿ ತೊಗೊಳ್ಕಿಲ್ಲ. ಒಬ್ಬರು ತೊಗೊಳ್ತಾ ಇದ್ರು ಅವ್ರನ್ನ ಆಲ್ರೆಡಿ ಕಿತ್ತಾಕಿದ್ದೇವೆ. ಯಾಕೆ ನಮಗೂ ನಾವು ದೇವ್ರ ಮಕ್ಕಳಲ್ಲ ಎಲ್ಲನೂ ಏನಂತೇಳಿ. ಬೇರೆ ಸಂಸ್ಥೆಗಳು ಏನಾಗ್ತಿದೆ ಅಂತ ಹೇಳಿದ್ರೆ, ತುಂಬ ದೊಡ್ಡ ರೀತಿಯಲ್ಲಿ ಕಲಿತಾರೆ, ಎಲ್ಲರಿಗೂ ಹೀಲರ್ ಅಂತ ಬಿಡೋದು. ಇವತ್ತು ಕಲ್ತಿ ನಾಳೆ ಬಣ್ಣ ಹಚ್ಚಕ್ಕೆ ನಿಂದಿರ್ತಾರೆ, ನಾಳೆಯಿಂದ ಐದುನೂರು ರೂಪಾಯಿ, ಆರುನೂರು ರೂಪಾಯಿ, ಎಂಟುನೂರು ರೂಪಾಯಿ, ಸಾವಿರ ರೂಪಾಯಿ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇದು ಇದು ಸರಿಯಲ್ಲ. ಇದು ಎದಕ್ಕೆ ಸರಿಯಲ್ಲ ಅಂತ ಹೇಳಿದ್ರೆ, ಯಾರೋ ಒಬ್ಬರು ಏನೋ ಒಂದು ಸಮಸ್ಯೆ ಬಂದಿರ್ತಾರೆ, ಹೆಚ್ಚು ಕಮ್ಮಿ ಆಗ್ಬಾರ್ದಲ್ಲ ಅವರಿಗೆ, ಅದು ಪಾಪ ನಮ್ಗೆ ಹತ್ತು ಬಿಡುತ್ತೆ. ಈ ವಿದ್ಯೆಗಳನ್ನು ನಾವು ಇಷ್ಟು ಕಡಿಮೆಯಲ್ಲಿ ಕೊಟ್ಟು ಮಿಸ್ಯೂಸ್ ಆಗಲಿ ಶುರು ಆದರೆ ಅದು ನಮಗೂ ಪಾಪ ಕಟ್ಟ ತಟ್ಟುತ್ತಲ್ಲ. ಆ ತಟ್ಟಬಾರ್ದು ಅನ್ನೋದು ಒಂದೇ ಕಾರಣಕ್ಕೋಸ್ಕರ ವಿಡಿಯೋ ಮಾಡಿರೋದು. ಯಾಕಂದರೆ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಹೆಂಗಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಎಂಥ ಒಂದು ಒಳ್ಳೆಯ ವ್ಯಕ್ತಿನೂ ಕೂಡ ಕೆಟ್ಟ ಭಾವನೆಯಿಂದ ನೋಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ. ಆ ನಿರ್ಮಾಣ ಆಗಬಾರ್ದು ಅಂಥೇಳಿ ನಾ ಇದನ್ನು ವಿಡಿಯೋ ಮಾಡ್ತಿರೋದು. ಮತ್ತು ಇನ್ನೊಂದು, ಕೆಲವು ಜನ ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಈ ವಿದ್ಯೆಗಳನ್ನು ಫೀಸ್ನ ಪೇ ಮಾಡಿ ಅವರು ಕಲಿತಾರೆ ಒಬ್ಬರಿಂದ. ಕಲಿತಾಗ ಆ ವಿದ್ಯೆಗಳನ್ನ ಬೇರೆಯವ್ರಿಗೆ ಹೇಳಬಾರ್ದು ಅಂತ ಹೇಳ್ತಾರೆ. ಅದು ಹೇಗಾಗುತ್ತೆ ಅಂತೇಳಿ. ಯಾಕಂದರೆ ವಿದ್ಯೆಗಳನ್ನು ಉಚಿತವಾಗಿ ನೀವು ಯಾರಿಗಾದ್ರೂ ಕೊಟ್ಟಾಗ, ಇನ್ನೊಂದ್ಸಲ ಕೇಳಿ, ಉಚಿತವಾಗಿ ಯಾರಿಗಾದ್ರೂ ವಿದ್ಯೆಗಳನ್ನ ಕೊಟ್ಟಾಗ ಆ ವಿದ್ಯೆಗಳು ನೀವು ಹೇಳ್ಬೋದು ಗುರುಗಳಾಗಿ, ನೀವು ಯಾರು ಕೊಡಬೇಡ್ರಪ್ಪ, ಇದು ನಂದು ವಿದ್ಯೆ ಅಂತ ಹೇಳಿ. ನೀವು ಅವರಿಂದ ಸಾವಿರಾರು ರೂಪಾಯಿ ಹಣಗಳನ್ನ ತಗೊಂಡು ನೀವು ಅವರಿಗೆ ಬೇರೆಯವ್ರಿಗೆ ಹೇಳಬೇಡಿ, ಅದು ನನ್ನ ವಿದ್ಯೆ ಅಂತ ಹೇಳಿದ್ರೆ ಅದು ಹೇಗಾಗುತ್ತೆ? ಒಂದ್ಸಲ ವಿದ್ಯೆಗೆ ನೀವು ಲಕ್ಷ್ಮಿಯನ್ನು ಕೊಟ್ಟಾಗ ಆ ವಿದ್ಯೆ ಅವ್ರಿಗೆ ಹೋಯ್ತು, ಆ ಲಕ್ಷ್ಮಿಯಿಂದ ನಿಮ್ಮ ಜೀವನ ನಡೆಯುತ್ತೆ. ಹಾಗಿರುವಾಗ ನಮಗೆ ಯಾವುದು Dayanand ಕೂಡ ಇರಲ್ಲ ಹಕ್ಕದ್ರಲ್ಲಿ. ಹಾಗಾಗಿ ನನ್ನ ನಮ್ಮಲ್ಲಿ ಕಲ್ತಿರುವಂಥ ಯಾವುದೇ ವಿದ್ಯೆಗಳನ್ನು ನೀವು ಯಾರೊಟ್ಟಿಗಾದರೂ ಯಾರಿಗಾದ್ರೂ ಯಾರಿಗಾದ್ರೂ ಎಷ್ಟಾದರೂ ಹೇಳ್ಕೊಡಿ, ಅದರಂಥ ಸಂತೋಷ ಬೇರೊಂದಿಲ್ಲ ನನಗೆ. ಕಾರಣ ಏನಂತ ಹೇಳಿದ್ರೆ, ನೀವು ನನಗೆ ಲಕ್ಷ್ಮಿ ಕೊಟ್ಟಿದ್ದೀರ, ಅದು ಒಂದು ಸಾವಿರ ಕೊಟ್ಟಿದ್ದಾರೆ, ಎರಡು ಸಾವಿರ ಕೊಟ್ಟಿದ್ದಾರೆ, ಒಂದು ಲಕ್ಷ ಕೊಟ್ಟಿದ್ದಾರೆ, ಅದು ಮಾತು ಬೇರೆ. ಇದು ವಿದ್ಯೆ ಸ ಪ್ರತಿಯೊಬ್ಬರು ತಲುಪಬೇಕು. ನಮ್ಮಲ್ಲಿ ಕಲ್ತವರು ಇನ್ನೂ ಸಾವಿರ ಕಡೆ ಹೋಗಿ ಆ ವಿದ್ಯೆನ ಹೇಳ್ಕೊಡಿ, ಅದರಷ್ಟು ಸಂತೋಷ ನನಗೆ ಯಾವುದಿಲ್ಲ. ಯಾವ್ದಾದ್ರು ಗುರುಗಳು ನನ್ನಲ್ಲಿ ಕಲ್ತಿದ್ದು ನನ್ನಲ್ಲೇ ಇರಬೇಕು ಅಂತ ಹೇಳಿದ್ರೆ ಅವ್ರು ಕೇಳಿ, ನನ್ನ ಹಣ ಕೊಟ್ಟಿಲ್ವಾ ಅಂತ ಕೇಳಿ ಅಷ್ಟೇ. ಹಣ ಕೊಟ್ಟು ನೀವು ಹಣ ಕೊಟ್ಟಿಲ್ಲ ಉಚಿತವಾಗಿ ಕಲ್ತಿದ್ರೆ ಅವ್ರು ಹೇಳ್ದಂಗೆ ಕೇಳಿ. ನೀವು ಸಾವಿರಾರು ರೂಪಾಯಿ ಹಣ ಅವರಲ್ಲಿ ವ್ಯಯ ಮಾಡಿ ಫೀಸ್ನ ಕೊಟ್ಟು ಆ ಗುರುಗಳಿಂದ ಕಲ್ತಾಗ ಅವ್ರು ಯಾವುದೇ ರೀತಿ ಹಕ್ಕಿರಲ್ಲ. ಇದನ್ನು ಬರೆದಿಟ್ಕೊಳ್ಳಿ. ಇದನ್ನು ನೋಡಿ, ಯೋಗ ಟೀಚರ್ಗಳೆಲ್ಲ ಇದಾರಲ್ಲ, ತಿಂಗಳು ಫುಲ್ಲು ಕೆಲಸ ಮಾಡ್ತಾರೆ. ಎಲ್ಲ ನಾನು ಮಾಡಿದ್ದೇನೆ, ನವರಂಧ್ರಗಳಿಂದ ನೀರು ಬಂದ್ಬಿಡುತ್ತೆ ಹೆಚ್ಚು ಕಡಿಮೆ ನಮಗೆ. ಸೊ ಹಂಗಿರುವಾಗ ಕೇವಲ ಒಂದು ಮುನ್ನೂರು ಐದುನೂರು ಹಬ್ಬಬ್ಬ ಅಂತ ಒಂದು ಸಾವಿರ ಚಾರ್ಜ್ ಮಾಡ್ತಾರೆ. ಅಂದರೆ ಫುಲ್ ಗ್ರೂಪಲ್ಲಿ ಮಾಡಿದಾಗ ಅಷ್ಟು ಚಾರ್ಜ್ ಮಾಡ್ತಾರೆ. ಸೊ ಅವರು ಒಂದು ತಿಂಗಳು ಕೆಲಸ ಮಾಡಿ ಬೆವರು ಸುರಿಸಿ ಒಂದು ಸಾವಿರ ತೊಗೊಳ್ಬೇಕಾದ್ರೆ, ನಾ ಅಂದರೆ ನಾವು ಅಕ್ಯುಪ್ರೆಷರ್ ಮಾಡಿದವರು ಎರಡು ದಿವಸ ಒಂದು ತಿಂಗಳು ಎರಡು ತಿಂಗಳು ಕೋರ್ಸ್ ಮಾಡ್ಕೊಂಬಿಟ್ಟು ಒಂದು ಕಡ್ಡಿ ಅಲ್ಲಾಡ್ಸ್ಕೊಂಬಂದು ಐದು ಒಂದು ಸಾವಿರ ಕೊಡಿ ಹದಿನೈದು ನೂರು ಕೊಡಿ ಅಂದರೆ ಎಲ್ಲಿ ನ್ಯಾಯ ಅದು? ಒಂದು ಸಿಟ್ಟಿಂಗ್ಗೆ ಐದು ನಿಮಿಷಕ್ಕೆ ಎರಡು ನಿಮಿಷಕ್ಕೆ ಏಳ್ನೂರೈವತ್ತು ಎಂಟುನೂರು ರೂಪಾಯಿ ತೊಗೊಂಡ್ರೆ ಆ ದೇವ್ರ ಮೆಚ್ತಾನ? ದೇವ್ರಣೆ ಮೆಚ್ಚಲ್ಲ. ಸೊ ಹಾಗಾಗಿ ಜಸ್ಟಿಸ್ ಸಿಗ್ಬೇಕು ಇದಕ್ಕೆ. ನೋಡಿ, ಹೇಳೋ ಕೆಲಸ ಅಂತೂ ನಾನು ಮಾಡಿದ್ದೇನೆ, ಉಳ್ಕಿದ್ದು ನಿಮಗೆ ಬಿಟ್ಟಿದ್ದೆ. ಯಾಕಂದ್ರೆ ಯಾರು ಕೂಡ ನಾವು ಫೋರ್ಸ್ ಮಾಡೋಕ್ಕಾಗಲ್ಲ. ಹಣ ಒಬ್ರಿಗೆ ಏನಾಗಿದೆ ಬಿಟ್ಟಿದೆ ಅಂದರೆ ಹಣ ಜಾಸ್ತಿ ಕೊಟ್ಟಾಗನೇ ಸಮಾಧಾನ ಜಾಸ್ತಿ. ಸೊ ಹಾಗಾಗಿ ಅದು ನಿಮ್ಮ ಕರ್ಮ ಅನ್ಬೋದು. ಉಳ್ಕಿದೆಲ್ಲ ಮೇಲಿದ್ದವನ್ ಗೊತ್ತು. ಮತ್ತೆ ಅಷ್ಟು. ನಮಸ್ಕಾರ.